Mallikarjun ಅಂತ. ಅಲ್ಲಿ ಟ್ರಾಫಿಕ್ ಆಗಿತ್ತು, ತುಂಬಾ ತುಂಬಾ ಜನ ಜಗಳ ಆಗಿತ್ತಲ್ಲ, ಟ್ರಾಫಿಕ್ ಆಗಿತ್ತು. ನಾನು ಕಾರ್ ಪಾಸ್ ಮಾಡಕಂತ ಹೋದೆ. ಎಲ್ಲರಿಗೂ ತುಂಬಾ ಟ್ರಾಫಿಕ್ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಟ್ರಾಫಿಕ್ ಮಾಡಕ್ ಹೋದೆ. ಅವ್ರು ಜಗದೀಶ್ ಬಂದ್ರು, ನಿನ್ನ ತಳ್ಳಿದ್ರು ನನಗೆ.
ಯಾರು
ಸರ್ ಹಂಗೆಲ್ಲ ಮಾಡ್ಬೇಡ, ಇವರೇ ಜಗದೀಶ್ ಅವರು. ಸರ್ ಹಂಗೆಲ್ಲ ಮಾಡ್ಬಾರ್ದು ಸರ್, ಇಲ್ಲಿ ಸರ್ ನಾನು ಕೇಳ್ಕೊಂಡೆ, ಸರ್ ಸರ್ ಕೇಳ್ಕೊಂಡೆ, ಆದ್ರೂ ಜೋರಾಗಿ ತಳ್ಬಿಟ್ರು ಆ ಕಡೆ. ನಾನು ಹೋದೆ, ತಿರ್ಗಾ ಬಂದು ಆಮೇಲೆ ಅಣ್ಣಮ್ಮ ವರ್ಷ ವರ್ಷ ಕೂಡ್ಸಾರೆ ನಮ್ಮ ಅಣ್ಣವರು. ಏನಂದ್ರು, BBMP permission ಆಯ್ತಾ ಮಾಡಿದೆ ರೋಡ್ಗಳು ಇಂತೆಲ್ಲ ಮಾತಾಡೋದು. ಏನಕ್ಕೆ ಸರ್ ಇದೆಲ್ಲ ಮಾತಾಡೋದು? ನನ್ನ ಪ್ರಕಾರ ವರ್ಷ ವರ್ಷ ಕೂಡಿಸಿ ನಿಮ್ಗೆ ಗೊತ್ತಿರೋದಲ್ಲ, ಲೊಟ್ಟೆ ಆಡ್ಕೊಂಡು ಏನ್ ಸರ್ ಓಡಾಡೋದು? ಚಿಕ್ಕ ಮಗ ಫೈರ್ ಮಾಡಿದ್ರು, ಅಕಸ್ಮಾತ್ ತಪ್ಪಾಗಿ ಯಾರಿಗಾದ್ರು ಬಿದ್ದಿದ್ರೆ, ನನ್ನ ಪ್ರಕಾರ ನನಗೆ ಬಿದ್ದಿರೋದು, ಯಾರೋ ಅಣ್ಣಂಗೆ ಬಿದ್ದಿರೋದು, ಅಕಸ್ಮಾತ್ ಫೈರ್ ಆಯ್ತು, ಬಿದ್ಬಿಟ್ಟಿದೆ ಏನ್ ಸರ್ ಮಾಡೋದು?
ಸರ್? ಯಾರು ಅಣ್ಣಮ್ಮ ಕೂರಿಸಿರೋದು? ಯಾವಾಗಿಂದ ಕೂರಿಸಿದ್ದಾರೆ
ಸರ್ ಒಂದು ಇವತ್ತಿಗೆ ಒಂದು 6-7 ವರ್ಷ ಆಯ್ತು ನನ್ನ ಪ್ರಕಾರ
ನಾಗರಾಜ್ ಅವ್ರಿಗೂ ಇವ್ರಿಗೇನ್ ಗಲಾಟೆ?
ಸರ್. ಅದು ನನ್ನ ಪ್ರಕಾರ ನಂಗೆ ಗೊತ್ತಿಲ್ಲ. ವರ್ಷ ವರ್ಷ ನಾನು ಬರ್ತೀನಿ, ನಾನು ಹಳ್ಳಿ ಹುಡುಗ ಬಂದಿರೋದು, ವರ್ಷ ವರ್ಷ ಬರ್ತೀನಿ ಅಣ್ಣ ಅಂತ ಹೋಗ್
ಸರ್? ಅಣ್ಣಮ್ಮ ಯಾರು ಕೂರಿಸಿರೋದು ಈಗ? ಯಾವ ಏರಿಯಾದವರ ಅಥವಾ ಇಂಡಿವಿಜುವಲ್ ಆಗಿ?
ಸರ್ ಕೊಟ್ಕೊಳ್ಳಿರೋ ಸರ್ ಮಾಮೂಲಿ ಮೂರ ಹತ್ರ ಪ್ರಾಪರ್ಟಿ ಇಲ್ಲೇ ಇರೋರು ಸರ್, ಇಲ್ಲ ಕೂಡಿಸ್ತೀವಿ ಎಲ್ಲ ಪ್ರತಿ ವರ್ಷ ಗಣೇಶನ ಕೂಡಿಸ್ತೀವಿ
ಲೋಕಲ್ ಇಲ್ಲೇ.
ಇವತ್ತೇನಾಯ್ತು ಗಲಾಟೆ ಎಕ್ಸಾಕ್ಟ್ ಏನಾಯ್ತು?
ಸರ್. ಇವತ್ತು ಎಕ್ಸಾಕ್ಟ್ ಗಲಾಟೆ ಆಗಿದ್ರೆ ಅಂದ್ರೆ ನಮ್ಮ ಪಲ್ ನಾವು ಇದು ಸರ್, ಯಾವ್ದು ಗಲಾಟೆ ಇರ್ಲಿಲ್ಲ ಅಲ್ಲಿ. ಅವ್ರು ಲೊಟ್ಟೆ ಹಿಡ್ಕೊಂಡು ಅದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಒಂದ್ ಮಾತು ಬಂತು ಅಲ್ಲಿ, ರೋಡ್ ಏನಕ್ಕೆ ಬ್ಲಾಕ್ ಮಾಡವ್ರೆ, ರೋಡ್ ಏನಕ್ಕೆ ಬ್ಲಾಕ್ ಮಾಡವ್ರೆ, ಅವ್ರ ಅಪ್ಪ ಪರ್ಮಿಷನ್ ತಗೊಂಡವನ, ಅವ್ರ ಅಮ್ಮ ಪರ್ಮಿಷನ್ ತಗೊಂಡವ್ರೆ, ಏನಕ್ಕೆ ಸರ್ ಮಾತಿದು? ನನ್ನ ಪ್ರಕಾರ ವರ್ಷ ವರ್ಷ ಕೂಡಿಸಿ ಮಾಮೂಲಿ ಗೊತ್ತಲ್ಲ ನಿಮ್ಗೆ ಅಂದ್ಬಿಟ್ಟು ಲೊಟ್ಟ ಹಿಡ್ಕೊಂಡು ಹುಡುಗರೆಲ್ಲ ಹೊಡಿತಾರೆ ಸರ್. ಏನಕ್ಕೆ ಸರ್? ಟ್ರಾಫಿಕ್ ಆಗೈತೆ ನಮ್ಗೆ, ಟ್ರಾಫಿಕ್ ರೋಡ್ ಜಾಮ್ ಮಾಡವ್ರೆ, ನಾವು ಕ್ಲಿಯರ್ ಮಾಡಕಂತ ಹೋದ್ವಿ, ನಮ್ಗೆಲ್ಲ ಹೊಡೆದವ್ರು ಸರ್, ನಮ್ಗೆ ತಳ್ಳವ್ರೆ ಹೊಡೆದವ್ರೆ ಸರ್.
ಆಮೇಲೆ ಏನಾಯ್ತು?
ಅಷ್ಟೇ ಸರ್ ನೋಡಿದ್ದು. ಆಮೇಲೆ ಜಗಳ ಆಯ್ತು, ಫೈರ್ ಮಾಡಿದ್ರು, ಆಮೇಲೆ ಹಂಗೆ ಮಾತುಕತೆ ಆಯ್ತು, ಅವ್ರು ಕರ್ಕೊಂಡು ಹೋದ್ರು ಅಷ್ಟೇ ಸರ್.
ಕಾರೆಲ್ಲ ಹೊಡೆದಾಕಿದ್ದಾರೆ.
ನನಗೆ ಗೊತ್ತಿರೋದು ಸರ್.
ಕಾರೆಲ್ಲ ಹೊಡೆದಾಕಿದ್ದಾರೆ.
ಸರ್ ಕಾರಲ್ಲೇ ಮಾಮೂಲಿ ಅದೇ ಜನಗಳು ಇರ್ತಾರಲ್ಲ ಸರ್, ಅಲ್ಲೇ ಇರ್ತಾರಲ್ಲ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ನಾನು ಹೆಸರು ಗೊತ್ತಿಲ್ಲ ಸರ್ ನನಗೆ ಸರ್. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ.